ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ತರಗತಿ ಒಳಗೆ ಯಾವ ನದಿ ವ್ಯವಸ್ಥೆ ಬಗ್ಗೆ ಅಧ್ಯಯನ ಮಾಡೋಣಪ್ಪ ಅಂದ್ರೆ ಭೀಮಾ ನದಿ ವ್ಯವಸ್ಥೆ ಬಗ್ಗೆ ಅಧ್ಯಯನ ಮಾಡೋಣ. ಯಾಕಪ್ಪ ಅಂದ್ರೆ ಈ ನದಿ ವ್ಯವಸ್ಥೆ ಕೂಡ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಭಾಗದಲ್ಲಿ ಕಂಡು ಬರುತ್ತೆ. ಆದ ಕಾರಣ ಈ ನದಿ ವ್ಯವಸ್ಥೆ ಬಗ್ಗೆನೂ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ನಾವು ಭೀಮಾ ನದಿ ಎಲ್ಲಿ ಉಗಮ ಆಗುತ್ತಪ್ಪ ಅಂದ್ರೆ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗದೊಳಗೆ ಖೇಡ್ ತಾಲೂಕು ಕಂಡು ಬರ್ತದೆ. ಆ ಖೇಡ್ ತಾಲೂಕಿನ ಭೀಮಾಶಂಕರ ಬೆಟ್ಟಗಳ ಭೀಮಾಶಂಕರ ದೇವಾಲಯ ಬಳಿ ಈ ನದಿ ಉಗಮವಾಗುತ್ತೆ. ಈ ನದಿ ಕೃಷ್ಣಾ ನದಿಯನ್ನು ಸೇರುವ ಮೊದಲು ಸುಮಾರು ಎಂಟುನೂರ ಅರವತ್ತೊಂದು ಕಿಲೋಮೀಟರ್ನ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲಂಗಾಣದೊಳಗೆ ಹರಿಯುತ್ತೆ. ಈ ಮೂರು ರಾಜ್ಯದೊಳಗೆ ಈ ನದಿ ಹರಿಯುತ್ತೆ. ಭೀಮಾ ನದಿಯ ಒಟ್ಟು ಜಲಾನಯನ ಪ್ರದೇಶ ಎಷ್ಟಿದೆಯಪ್ಪ ಅಂದ್ರೆ ಎಪ್ಪತ್ತು ಸಾವಿರದ ಆರುನೂರ ಹದಿನಾಲ್ಕು ಚದರ ಕಿಲೋಮೀಟರ್ ಇದೆ ನೋಡಿ ಸ್ನೇಹಿತರೆ. ಈ ನದಿ ಕೊನೆಯದಾಗಿ ರಾಯಚೂರಿನ ಉತ್ತರಕ್ಕೆ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದೊಳಗೆ ಕರ್ನಾಟಕ ಮತ್ತು ತೆಲಂಗಾಣ ಬಾರ್ಡರ್ ಒಳಗೆ ಕೃಷ್ಣಾ ನದಿಯನ್ನು ವಿಲೀನವಾಗ್ತತ. ಭೀಮಾ ನದಿಗೆ ಪ್ರಮುಖವಾಗಿ ಗೋದ್, ಹಂಗ, ಹರ್ಣ, ಅಂಬ್ರಜ, ಕಾಗಿನಿ, ಬಾಮ, ಇಂದ್ರಯಾನಿ, ಮೂಲಮೂತ ಮತ್ತು ನೀರಾ ಎಂಬ ಪ್ರಮುಖ ಉಪನದಿಗಳು ಕಂಡುಬರ್ತಾವ. ಈ ಉಪನದಿಗಳ ಬಗ್ಗೆ ಮ್ಯಾಪ್ನಲ್ಲಿ ನೋಡ್ತಾ ಹೋಗೋಣ, ಅಂದರೆ ನಾವು ಈಸಿಯಾಗಿ ನೆನ್ಪಿಟ್ಕೋಬೋದು ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ಭೀಮಾ ನದಿಯಲ್ಲಿ ಉಗಮವಾಗುತ್ತಪ್ಪ ಅಂದ್ರೆ ಮಹಾರಾಷ್ಟ್ರ ರಾಜ್ಯದ ಖೇಡ್ ತಾಲೂಕಿನ ಬಳಿ ಭೀಮಾಶಂಕರ ಬೆಟ್ಟಗಳ ಸಮೀಪ ಉಗಮವಾಗುತ್ತೆ. ನಂತರ ಇದು ಮೂರು ರಾಜ್ಯದೊಳಗೆ ಎಂಟುನೂರ ಅರವತ್ತೊಂದು ಕಿಲೋಮೀಟರ್ ಹರಿದು ಕೊನೆಯದಾಗಿ ಕರ್ನಾಟಕ ಮತ್ತು ತೆಲಂಗಾಣ ಬಾರ್ಡರ್ ಒಳಗೆ ಕೃಷ್ಣಾ ನದಿಯನ್ನು ಸೇರುತ್ತೆ ರಾಯಚೂರಿನ ಸಮೀಪ. ಈಗ ನಾವು ಭೀಮಾ ನದಿಗೆ ಬಂದು ಸೇರುವ ಪ್ರಮುಖ ಎಡದಂಡೆ ಉಪನದಿಗಳ ಬಗ್ಗೆ ಮೊದಲನೇದಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬಂದು ಸೇರುವ ಒಂದು ಪ್ರಮುಖ ಎಡದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಭೀಮಾ ನದಿಗೆ ಗೋದ್ ನದಿ ಬಂದು ಸೇರುತ್ತೆ. ಯಾವುದು? ಗೋದ್ ನದಿ. ಈ ಗೋದ್ ನದಿಗೆ ಒಂದು ಪ್ರಮುಖ ಉಪನದಿಯು ಕೂಡ ಬಂದು ಸೇರ್ತೈತ್ರಿ. ಅದ್ಯಾವುದಪ್ಪ ಅಂದ್ರೆ ಕುಕ್ಕಡಿ ನದಿ ಸ್ನೇಹಿತರೆ. ಸುಮಾರು ಬಾರಿ ಕ್ವಶನ್ ಆಗಿದೆ ಇದು. ಗೋದ್ ನದಿಯ ಒಂದು ಪ್ರಮುಖ ಉಪನದಿ ಯಾವುದಂತ? ಯಾವುದು? ಕುಕ್ಕಡಿ ನದಿ. ಈ ಗೋದ್ ನದಿಗೆ ಒಂದು ಪ್ರಮುಖ ಆಣೆಕಟ್ಟು ಕೂಡ ಕಂಡು ಬರುತ್ತೆ. ಯಾವುದು? ಗೋದ್ ಆಣೆಕಟ್ಟು ಸ್ನೇಹಿತರೆ, ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರುತ್ತೆ. ನಂತರ ಎರಡನೇದಾಗಿ ಬಂದು ಸೇರುವ ಒಂದು ಪ್ರಮುಖ ಎಡದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಹಂಗಾ ನದಿ ಸ್ನೇಹಿತರೆ. ಯಾವುದು? ಹಂಗಾ ನದಿ. ನೆಕ್ಸ್ಟು ಮೂರನೇದಾಗಿ ಬಂದು ಸೇರುವ ಒಂದು ಪ್ರಮುಖ ಎಡದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಹರ್ನಾ ನದಿ ಸ್ನೇಹಿತರೆ. ಯಾವುದು? ಹರ್ನಾ ನದಿ. ಈ ಹರ್ನಾ ನದಿಗೆ ಒಂದು ಪ್ರಮುಖ ಆಣೆಕಟ್ಟು ಕೂಡ ಕಂಡು ಬರುತ್ತೆ, ಕೊರ್ನೂರು ಡ್ಯಾಮ್ ಸ್ನೇಹಿತರೆ. ಯಾವುದು? ಕೊರ್ನೂರು ಆಣೆಕಟ್ಟು ಹರ್ನಾ ನದಿ ಮೇಲೆ ಕಂಡು ಬರುತ್ತೆ. ನೆಕ್ಸ್ಟು ನಾಲ್ಕನೇದಾಗಿ ಬಂದು ಸೇರುವ ಒಂದು ಪ್ರಮುಖ ಎಡದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಅಂಬ್ರಜಾ ನದಿ ಸ್ನೇಹಿತರೆ. ಯಾವುದು? ಅಂಬ್ರಜಾ ನದಿ. ಇದು ನಮ್ಮ ಕಲಬುರಗಿಯ ಸಮೀಪ ಕಂಡು ಬರ್ತಾ. ಈ ಅಂಬ್ರಜಾ ನದಿಗೆ ಒಂದು ಪ್ರಮುಖ ಡ್ಯಾಮು ಕೂಡ ಕಂಡು ಬರ್ತಾ. ಯಾವುದು? ಅಂಬ್ರಜಾ ಡ್ಯಾಮ್ ಸ್ನೇಹಿತರೆ, ಕಲಬುರಗಿಯಲ್ಲಿ ಕಂಡು ಬರ್ತಾ. ನಂತರ ಕೊನೆಯದಾಗಿ ಬಂದು ಸೇರುವ ಒಂದು ಪ್ರಮುಖ ಎಡದಂಡೆಯ ಉಪನದಿ ಯಾವುದು? ಕಾಗಿನಿ ನದಿ. ಗುಲ್ಬರ್ಗ ಮತ್ತು ಯಾದಗಿರಿ ನಡುವೆ ಕಂಡು ಬರ್ತಾ ಇದು.
ನೆಕ್ಸ್ಟು ಭೀಮಾ ನದಿಗೆ ಬಂದು ಸೇರುವ ಪ್ರಮುಖ ಬಲದಂಡೆ ಉಪನದಿಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಬಂದು ಸೇರುವ ಒಂದು ಪ್ರಮುಖ ಬಲದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಭಾಮಾ ನದಿ. ಯಾವುದು? ಭಾಮಾ ನದಿ. ಈ ಭಾಮಾ ನದಿಗೆ ಒಂದು ಪ್ರಮುಖ ಆಣೆಕಟ್ಟು ಕೂಡ ಕಂಡು ಬರುತ್ತಾ ಪುಣೆಯೊಳಗೆ. ಯಾವುದದು? ಭಾಮಾ ಅಸ್ಕೆಡ್ ಆಣೆಕಟ್ಟು ಪುಣೆಯಲ್ಲಿ ಕಂಡು ಬರುತ್ತಾ. ನೆಕ್ಸ್ಟ್ ಎರಡನೇದಾಗಿ ಬಂದು ಸೇರೋ ಒಂದು ಪ್ರಮುಖ ಬಲದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಭೀಮಾ ನದಿಗೆ ಇಂದ್ರಯಾಣಿ. ಇದಕ್ಕೊಂದು ಪ್ರಮುಖ ಆಣೆಕಟ್ಟು ಕೂಡ ಕಂಡು ಬರುತ್ತಾ. ಅದು ಯಾವುದಪ್ಪ ಅಂದ್ರೆ ವಾಲ್ವಾನ್ ಆಣೆಕಟ್ಟು ಸ್ನೇಹಿತರೆ. ವಾಲ್ವಾನ್ ಆಣೆಕಟ್ಟು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಕಾಮ್ಸೆಟ್ ಒಳಗೆ ಕಂಡು ಬರ್ತಾ. ಮಹಾರಾಷ್ಟ್ರ ರಾಜ್ಯದ ಕಾಮ್ಸೆಟ್ ಸಮೀಪ ಈ ಆಣೆಕಟ್ಟು ಕಂಡು ಬರ್ತಾ. ಮೂರನೇದಾಗಿ ಬಂದು ಸೇರೋ ಒಂದು ಪ್ರಮುಖ ಬಲದಂಡೆ ಉಪನದಿ ಯಾವುದಪ್ಪ ಅಂದ್ರೆ ಮೂಲಮೂತ ನದಿ. ಮೂಲ ಮತ್ತು ಮೂತ ಎಂಬ ಎರಡು ತೊರೆಗಳು ಬಂದು ಸೇರಿ ಮೂಲಮೂತ ನದಿಯಾಗಿ ಕೊನೆಯದಾಗಿ ಇದು ಭೀಮಾ ನದಿಯನ್ನು ಸೇರುತ್ತೆ. ಈ ಮೂಲಮೂತ ನದಿಯ ದಂಡೆ ಮೇಲೆ ಒಂದು ಪ್ರಮುಖ ಮಹಾರಾಷ್ಟ್ರ ರಾಜ್ಯದ ನಗರ ಕಂಡು ಬರುತ್ತೆ. ಯಾವುದು? ಪುಣೆ ನಗರ ಮೂಲಮೂತ ನದಿ ದಂಡೆ ಮೇಲೆ ಕಂಡು ಬರುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಬಂದು ಸೇರೋ ಒಂದು ಪ್ರಮುಖ ಬಲದಂಡೆ ಉಪನದಿ ಯಾವುದಪ್ಪ ಅಂದ್ರೆ ನೀರಾ ನದಿ ಸ್ನೇಹಿತರೆ. ಯಾವುದು? ನೀರಾ ನದಿ. ಈ ನೀರಾ ನದಿಗೆ ಒಂದು ಪ್ರಮುಖ ಆಣೆಕಟ್ಟು ಕೂಡ ನಿರ್ಮಾಣವಾಗತ್ತ. ಅದ್ಯಾವುದಪ್ಪ ಅಂದ್ರೆ ವೀರ್ ಡ್ಯಾಮ್ ಸ್ನೇಹಿತರೆ. ಎಲ್ಲಿ ಕಂಡು ಬರ್ತಾ ಇದೆ? ಮಹಾರಾಷ್ಟ್ರದ ಸತಾರಲ್ಲಿ ಕಂಡು ಬರುತ್ತಾ. ನೆಕ್ಸ್ಟು ಈ ಭೀಮಾ ನದಿ ವ್ಯವಸ್ಥೆ ಮೇಲೆ ಅಷ್ಟೇ ಕಂಡುಬರುವ ಪ್ರಮುಖ ಆಣೆಕಟ್ಟುಗಳು ಯಾವಪ್ಪ ಅಂದ್ರೆ ಒಂದು ಚಸ್ಕಮನ್ ಆಣೆಕಟ್ಟು ಕಂಡು ಬರ್ತದೆ ಸ್ನೇಹಿತರೆ. ಎಲ್ಲಿ ನಿರ್ಮಾಣವಾಗುತ್ತದೆ? ಮಹಾರಾಷ್ಟ್ರ ರಾಜ್ಯದ ಪುಣೆಯಲ್ಲಿ ನಿರ್ಮಾಣವಾದ ಒಂದು ಆಣೆಕಟ್ಟು ಸ್ನೇಹಿತರೆ. ಇದು ಭೀಮಾ ನದಿಗೆ ನಿರ್ಮಾಣವಾದ ಅಣೆಕಟ್ಟು. ನೆಕ್ಸ್ಟ್ ಇನ್ನೊಂದು ಉಜ್ಜಯಿನಿ ಅಣೆಕಟ್ಟು. ಇದು ಕೂಡ ಮಹಾರಾಷ್ಟ್ರ ರಾಜ್ಯದ ಉಜ್ಜಯಿನಿ ಗ್ರಾಮದೊಳಗೆ ಕಂಡು ಬರುತ್ತೆ. ಇದು ಒಂದು ಭೀಮಾ ನದಿ ವ್ಯವಸ್ಥೆ ಮೇಲೆ ಕಂಡುಬರುವ ಒಂದು ಪ್ರಮುಖ ಅತಿ ದೊಡ್ಡ ಅಣೆಕಟ್ಟು ಸ್ನೇಹಿತರೆ, ಇದು ಉಜ್ಜಯಿನಿ ಅಣೆಕಟ್ಟು. ನೆಕ್ಸ್ಟು ಈ ಭೀಮಾ ನದಿ ಮೇಲೆ ಕಂಡುಬರುವ ಪ್ರಮುಖ ಪ್ರೇಕ್ಷಣೀಯ ಸ್ಥಳ ಯಾವುದಪ್ಪ ಅಂದ್ರೆ ಪಂಢರಪುರ ಕಂಡುಬರುತ್ತೆ. ಯಾವುದು? ಪಂಢರಾಪುರ ಭೀಮಾ ನದಿಯ ದಂಡೆ ಮೇಲೆ ಕಂಡುಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾವಿಲ್ಲಿ ಭೀಮಾ ನದಿ ವ್ಯವಸ್ಥೆ ಮೇಲೆ ಕಂಡುಬರುವ ಅಣೆಕಟ್ಟುಗಳ ಬಗ್ಗೆ ನೋಡಿದ್ವಲ್ಲ ಮೇಲ್ಗಡೆ, ಅವಕ್ಕರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೋಡ್ತಾ ಹೋಗೋಣ. ಮೊದಲೇದಾಗಿ ಒಂದು ಕಂಡುಬರುವ ಅಣೆಕಟ್ಟು ಯಾವುದು? ಭೀಮಾ ನದಿಗೆ ಚಸ್ಕಮನ್ ಅಣೆಕಟ್ಟು ಸ್ನೇಹಿತರೆ. ಯಾವುದು? ಚಸ್ಕಮನ್ ಅಣೆಕಟ್ಟು. ಇದೆಲ್ಲಿ ನಿರ್ಮಾಣವಾಗಿದೆ? ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆ ರಾಜ್ಗುರು ನಗರದಲ್ಲಿ ಭೀಮಾ ನದಿಗೆ ಎರಡು ಸಾವಿರದ ಎರಡರಲ್ಲಿ ನಿರ್ಮಾಣವಾದಂಥ ಅಣೆಕಟ್ಟು ಸ್ನೇಹಿತರೆ. ಇದಕ್ಕೆ ನಿರ್ಮಾಣ ಮಾಡಲು ತಗಲಿದ ವೆಚ್ಚ ಎಷ್ಟಪ್ಪ ಅಂದ್ರೆ ಮುನ್ನೂರ ಎಂಬತ್ತೆಂಟು ಕೋಟಿ ಸ್ನೇಹಿತರೆ. ಈ ಅಣೆಕಟ್ಟೆ ಎತ್ತರ ಎಷ್ಟಿದೆಯಪ್ಪ ಅಂದ್ರೆ ನಲವತ್ತಾರು ಮೀಟರ್ ಎತ್ತರ ಐತ್ರಿ. ಎಷ್ಟು? ನಲವತ್ತಾರು ಮೀಟರ್ ಎತ್ತರ ಈ ಅಣೆಕಟ್ಟೆ ಇದೆ. ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಏಳ್ನೂರ ಮೂವತ್ತೆಂಟು ಮೀಟರ್ ಉದ್ದ ಇದೆ ಇದು. ಎಷ್ಟು? ಏಳ್ನೂರ ಮೂವತ್ತೆಂಟು ಮೀಟರ್ ಉದ್ದ ಇದೆ. ಈ ಅಣೆಕಟ್ಟೆಯ ಸ್ಟೋರೇಜ್ ಕೆಪಾಸಿಟಿ ಎಷ್ಟಿದೆಯಪ್ಪ ಅಂದ್ರೆ ಏಳು ಪಾಯಿಂಟ್ ಐದು ಎಂಟು ಟಿ ಎಮ್ ಸಿ ಸ್ಟೋರೇಜ್ ಕೆಪಾಸಿಟಿಯನ್ನು ಈ ಅಣೆಕಟ್ಟು ಒಳಗೊಂಡೈತ್ರಿ. ಈ ಅಣೆಕಟ್ಟು ಪುಣೆ ಜಿಲ್ಲೆಯ ಸಮೀಪ ಇರುವ ಹಲವಾರು ಹಳ್ಳಿಗಳ ಸುಮಾರು ಮೂವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಹೆಕ್ಟರ್ ಕೃಷಿ ಭೂಮಿಗೆ ನೀರಾವರಿಯನ್ನು ಒದಗಿಸುತ್ತೆ. ಎಷ್ಟು? ಮೂವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಹೆಕ್ಟರ್ ಕೃಷಿ ಭೂಮಿಗೆ ನೀರಾವರಿಯನ್ನು ಈ ಅಣೆಕಟ್ಟು ಒದಗಿಸುತ್ತೆ. ಈ ಅಣೆಕಟ್ಟು ವಾರ್ಷಿಕ ಎಷ್ಟು ವಿದ್ಯುತ್ ಉತ್ಪಾದನೆ ಮಾಡ್ತದಪ್ಪ ಅಂದ್ರೆ ಮೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತೆ.
ನೆಕ್ಸ್ಟ್ ಇನ್ನೊಂದು ಪ್ರಮುಖ ಅಣೆಕಟ್ಟು ಯಾವುದು? ಉಜ್ಜಯಿನಿ ಅಣೆಕಟ್ಟು. ಭೀಮಾ ನದಿ ವ್ಯವಸ್ಥೆ ಮೇಲೆ ಕಂಡುಬರುವ ಅತಿ ದೊಡ್ಡ ಅಣೆಕಟ್ಟು ಸ್ನೇಹಿತರೆ ಇದು. ಇದು ಎಲ್ಲಿ ನಿರ್ಮಾಣವಾಗುತ್ತಪ್ಪ ಅಂದ್ರೆ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಉಜ್ಜಯಿನಿ ಗ್ರಾಮದ ಬಳಿ ಭೂಕುಸಿತ ಮತ್ತು ಕಲ್ಲಿನ ಗುರುತ್ವಾಕರ್ಷಣೆಯ ಅಣೆಕಟ್ಟು ಸ್ನೇಹಿತರೆ ಇದು. ಯಾವಾಗ ನಿರ್ಮಾಣ ಆಗುತ್ತಾ? ಹತ್ತೊಂಬತ್ತು ನೂರ ಅರವತ್ತೊಂಬತ್ತರೊಳಗೆ ನಿರ್ಮಾಣ ಆದಂಥ ಅಣೆಕಟ್ಟದು. ಇದನ್ನು ನಿರ್ಮಾಣ ಮಾಡಲು ತಗಲಿದ ವೆಚ್ಚ ಎಷ್ಟಪ್ಪ ಅಂದ್ರೆ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಆರು ಕೋಟಿ ನಿರ್ಮಾಣ ವೆಚ್ಚ ತಗಲೈತ್ರಿ ಇದಕ್ಕೆ. ಈ ಅಣೆಕಟ್ಟೆ ಎತ್ತರ ಎಷ್ಟಿದೆಪ್ಪ ಅಂದ್ರೆ ಐವತ್ತಾರು ಪಾಯಿಂಟ್ ನಾಲ್ಕು ಮೀಟರ್ ಎತ್ತರ ಐತ್ರಿ ಮತ್ತು ಉದ್ದ ಎರಡು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಮೀಟರ್ ಉದ್ದ ಇದೆ ಇದು. ಈ ಅಣೆಕಟ್ಟೆಗೆ ಸುಮಾರು ನಲವತ್ತೊಂದು ಕ್ರಾಸ್ ಗೇಟ್ ಕಂಡು ಬರ್ತಾವ. ಈ ಅಣೆಕಟ್ಟೆಯ ಸ್ಟೋರೇಜ್ ಕೆಪಾಸಿಟಿ ಎಷ್ಟಿದೆಪ್ಪ ಅಂದ್ರೆ ನೂರ ಹದಿನೆಂಟು ಟಿ ಎಮ್ ಸಿ ಸ್ಟೋರೇಜ್ ಕೆಪಾಸಿಟಿಯನ್ನು ಈ ಅಣೆಕಟ್ಟೆ ಒಳಗೊಂಡೈತ್ರಿ. ಈ ಅಣೆಕಟ್ಟೆ ಹಿನ್ನೀರಿನ ಜಲಾನಯನ ಪ್ರದೇಶ ಎಷ್ಟಿದೆಪ್ಪ ಅಂದ್ರೆ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತೆಂಟು ಚದರ ಕಿಲೋಮೀಟರ್ ಇದೆ ನೋಡಿ. ಎಷ್ಟು? ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತೆಂಟು ಚದರ ಕಿಲೋಮೀಟರ್ ಇದೆ. ಈ ಅಣೆಕಟ್ಟು ಸುಮಾರು ಐದುನೂರು ಚದರ ಕಿಲೋಮೀಟರ್ ಕೃಷಿ ಭೂಮಿಗೆ ನೀರಾವರಿಯನ್ನು ಒದಗಿಸುತ್ತೆ. ಅದರ ಸುತ್ತಮುತ್ತಲಿನ ಐದುನೂರು ಚದರ ಕಿಲೋಮೀಟರ್ ಕೃಷಿ ಭೂಮಿಗೆ ನೀರಾವರಿಯನ್ನು ಇದು ಒದಗಿಸುತ್ತೆ. ಈ ಅಣೆಕಟ್ಟೆ ವಾರ್ಷಿಕ ಎಷ್ಟು ವಿದ್ಯುತ್ ಉತ್ಪಾದನೆ ಮಾಡುತ್ತಪ್ಪ ಅಂದ್ರೆ ಹನ್ನೆರಡು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ಅಂತ ತಿಳಿಸಿ. ಈ ವಿಡಿಯೋದ ಏನಾದರೂ ಪಿ ಡಿ ಎಫ್ ಬೇಕಾಗಿತ್ತಪ್ಪ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ನಮ್ಮ telegram channel link ಇರುತ್ತೆ, ಅಲ್ಲಿ ಜಾಯ್ನ್ ಆಗಿ ಪ್ರತಿಯೊಂದು ವಿಡಿಯೋದ ಪಿ ಡಿ ಎಫನ್ನು ನೀವು ಪಡೆದುಕೊಳ್ಬೋದು.